ನಮಸ್ತೆ, welcome back to US Women's Fashion. ನನ್ನ ಹೆಸರು ಉಷಾ. ನಾನು ಏನು ಹೇಳಕ್ಕೆ ಬರ್ತೀನಿ ಇವತ್ತು, ಯಾವ ವಿಡಿಯೋ ಜೊತೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮಗೆಲ್ಲ ಒಂದು ಕ್ಲಾರಿಫಿಕೇಷನ್ ಸಿಗಬೇಕು ಅಂತ ಹೇಳ್ಬಿಟ್ಟು. ಏನಂತಂದರೆ, ತುಂಬ ಜನ ಕಾಲ್ಸ್ಗಳು ಮಾಡಿದ್ದೀರಾ, ತುಂಬ ಜನ ಮೆಸೇಜಸ್ ಮಾಡಿದ್ದೀರಾ. ಹಾಗೆ ನಾನು ಕೂಡ ತುಂಬ ಜನಗಳ ಜೊತೆ ಮಾತಾಡಿದ್ದೀನಿ, ಮೆಸೇಜ್ಗೆ ರಿಪ್ಲೈ ಮಾಡಿದ್ದೀನಿ. ಹಾಗೆ ಮಾತಾಡಿಲ್ಲದೆ ಇರೋದು, ರಿಪ್ಲೈ ಮಾಡಿಲ್ಲದೆ ಇರೋ ಮೆಸೇಜಸ್ಸು ತುಂಬ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿಯಾಯಿ. ಹಾಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರಿಗೂ ನಾನು ರಿಪ್ಲೈ ಅಟ್ ಎ ಟೈಮು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ನಾನು ಏನು ಸಂಡೇ ಅಲ್ವಾ ಇದು ವೀಡಿಯೋಸ್ ಬಂದಿದ್ದು, ಸಂಡೇಯಿಂದ ಸಂಡೇ ಟು ಫ್ರೈಡೇ ಅಂತಂದರೆ 6 ಡೇಸ್ ಆಗಿದೆ. 6 ಡೇಸಿಂದ ಅವತ್ತು ಮೇಡಮ್ ಬಂದು 4000 ಕಾಲ್ಸ್ ರಿಸೀವ್ ಮಾಡಿದಾರಂತೆ ಅಂತ ಹೇಳ್ತಾಯಿದ್ರು. ಸೊ ಇವತ್ತಿಗೆ ನನಗೆ ಮೆಷರ್ ಮಾಡೋಕ್ಕಾಗಿಲ್ಲ, ಒಂದು ಅಪ್ರಾಕ್ಸಿಮೇಟಾಗಿ ಹೇಳ್ತೀನಿ ಅಂದ್ರೂ 8,000 to 10,000 ಜೊತೆ ಮಾತಾಡಿದ್ದೀನಿ ನಾನು, ಅಷ್ಟು ಕಾಲ್ಸ್ಗಳ ಜೊತೆ ಮಾತಾಡಿದ್ದೀನಿ. ಹಾಗೆ ನಂಬರ್ ಸೇವ್ ಮಾಡಿದ್ದೀನಿ, ಗ್ರೂಪ್ಗೆ ಆ್ಯಡ್ ಮಾಡಿದ್ದೀನಿ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಳೋದು ಬೇಡ. ಆಮೇಲೆ ತುಂಬ ಜನ ಕಾಯ್ತಾ ಇದ್ದೀರಾ, ಏನಕ್ಕೆ ಏನು ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಂತ. ಹಾಗೆ ತುಂಬ ಜನಕ್ಕೆ ಒಂದು ಡೌಟ್ಸ್ ಬಂದಿದೆ, ಏನು ಅವ್ರ ಹತ್ರ ಹ್ಯಾಂಡ್ ಸ್ಟಾಕ್ ಇದೆಯಾ ಇಲ್ಲ ಏನಿದು ಅನ್ನೋದು ಒಂದು ಇರಬಹುದೇನೋ. ಏನಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಏನಕ್ಕೆ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತಂದರೆ, ಕಾಲ್ಸ್ ರಿಸೀವ್ ಮಾಡೋದು, ಮೆಸೇಜಸ್ಗೆ ರಿಪ್ಲೈ ಮಾಡೋದು, ನೋಡಿ ಈ ಥರ ಕಾಲ್ಸ್ ಮೇಲೆ ಕಾಲ್ಸು, ಒಂದೇ ಸೆಕೆಂಡು ನಾನು ಈ ಕಾಲ್ ಪಿಕ್ ಮಾಡ್ತೀನಿ ಅಂತಂದರೆ ಇದ್ರ ಹಿಂದೆ 10 ಕಾಲ್ಸ್ ಬಂದಿರುತ್ತೆ. ಯಾಕಂದರೆ ನಾನು ಮತ್ತೆ ಹಿಂಗೆ ತೆಗೆದು ನೋಡಿದ್ರೆ ಎಲ್ಲ ರೆಡ್ಡಲ್ಲಿ ಬಂದಿರುತ್ತೆ ಮಿಸ್ಡ್ ಕಾಲ್ಸು. ಸರಿ, ನಾನು ಮತ್ತೆ ಅವ್ರಿಗೆ ಕಾಲ್ ಬ್ಯಾಕ್ ಮಾಡೋಣ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಮತ್ತೆ ಇನ್ನೊಂದು ಕಾಲ್ ಬಂದಿರುತ್ತೆ. ಸೊ ಹೀಗೆ ಆಗಿದೆ ನನಗೆ, ಯಾರಿಗೂ ಅದಕ್ಕೆ ಕಾಲ್ ಬ್ಯಾಕ್ ಮಾಡೋಕ್ಕಾಗಿಲ್ಲ. ಬಟ್ ಹಂಗಂತ ನಾನು ಅವ್ರ ನಂಬರ್ ಯಾವುದೂ ಮಿಸ್ ಮಾಡಿಲ್ಲ, ಆ ಎಲ್ಲ ನಂಬರ್ನೂ ನಾನು ಮತ್ತೆ ಸೇವ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೋಸ್ಕರ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಏನಾಗುತ್ತೆ ಅಂದರೆ, ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಬರ್ತಾಯಿದೆ. ರೆಸ್ಪಾನ್ಸ್ ಬಂತು ಅಂತಂದರೆ ನಾನು ಇಮಿಡಿಯೇಟಾಗಿ ಆರ್ಡರ್ ಪ್ಲೇಸ್ ಮಾಡಬೇಕು. ಯಾಕಂದರೆ ಅಮೌಂಟ್ ಪೇ ಮಾಡಿಬಿಡ್ತಾರೆ, ಆರ್ಡರ್ ಪ್ಲೇಸ್ ಮಾಡಿಲ್ಲ ಅಂತಂದರೆ ಹೋಗೋದು ಲೇಟ್ ಆದರೆ ಮತ್ತೆ ಅವ್ರಿಗೊಂದು ಬ್ಯಾಡ್ ಒಪಿನಿಯನ್ ಬರುತ್ತೆ. ಸೊ ಅದೆಲ್ಲ ಆಗೋದು ಬೇಡ ಅಂತ. ನನ್ನ ವಾಯ್ಸ್ನ ಅಬ್ಸರ್ವ್ ಮಾಡ್ತಾ ಇರಬಹುದು, ವಾಯ್ಸೇ ಹೋಗ್ಬಿಟ್ಟಿದೆ. ಹಾಗೆ ಅದಕ್ಕಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಎಲ್ಲರೂ ಟೈಮ್ ಕೊಡಿ. ಆಮೇಲೆ ಎಷ್ಟೊಂದು ಜನಕ್ಕೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ಮೇಡಮ್ ಹತ್ರ ಇರುವಂಥ ಐಟಮು ಸಿಗಲಿಲ್ಲ ಅಂತಂದರೆ ಅದಕ್ಕೆ ಇಮಿಡಿಯೇಟಾಗಿ ಮಾಡಬೇಕು, ಹೇಳಬೇಕು, ಆರ್ಡರ್ ಪ್ಲೇಸ್ ಮಾಡಿಬಿಡ್ಬೇಕು, ಅಮೌಂಟ್ ಹಾಕ್ಬಿಡ್ಬೇಕು ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ದಯವಿಟ್ಟು ಯೋಚನೆ ಮಾಡಬೇಡಿ, ಮೇಡಮ್ ಹತ್ರನೇ ಇರೋ ಐಟಮ್ಗಳು ಇನ್ನೂ ಒಂದು ತಿಂಗಳಾದ್ರೂ ನನ್ನ ಹತ್ರ ಸಿಗುತ್ತೆ, ಅದಕ್ಕೆ ನಾನು ಜವಾಬ್ದಾರಿ.
ಹಾಗೆ ಆ ಎಲ್ಲ ಐಟಮ್ನು ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಏನಕ್ಕಿಷ್ಟು ಡಿಲೇ ಆಗ್ತಾ ಇದೆ ಅಂತಂದರೆ, ಮೇಡಮ್ ಅವ್ರು ನಿಮ್ಗೆ ಏನು ಹೇಳಿದ್ದಾರೆ, 200 ರುಪೀಸಿನಲ್ಲಿ ಒಳ್ಳೆ ಕ್ವಾಲಿಟಿ ಸ್ಯಾರೀಸ್ ಸಿಗುತ್ತೆ ಅಂತ ಹೇಳಿದಾರಲ್ವಾ. ಸೊ ನಾನಿವಾಗ ನೀವು ಈ ಥರ ಎಲ್ಲ ಅರ್ಜೆಂಟ್ ಮಾಡ್ತು ಅಂತಂದರೆ ನನಗೆ ಆ ರೇಟಿಗೆ ನಿಮಗೆ ಕೊಡೋದಕ್ಕೆ ಆಗಲ್ಲ. ಸೊ ಹಂಗಾಗಿ ನನಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಹಂಗಾಗಿ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ಬಂದಿರೋ ಸ್ಟಾಕ್ಸ್ನ ನಾನು ತೆಗಿಯೋಕ್ಕಾಗಿಲ್ಲ ಅಷ್ಟು. ಆಮೇಲೆ ಈ ಕೆಲಸ ಈಗ ನಾನು ಮಾತಾಡೋದಾಗಲಿ, ಮೆಸೇಜಿಗೆ ರಿಪ್ಲೈ ಮಾಡೋದಾಗಲಿ ನಾನು ಬೇರೆ ಯಾರ ಕೈಲೋ ಮಾಡ್ಸೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ರಮ್ಯಾ ಮೇಡಮ್ ಅವ್ರು ಪ್ರಮೋಟ್ ಮಾಡಿದ್ದಾರೆ ಅಂತಂದರೆ ನಾನು ಅವ್ರಿಗೆ ಆನರ್ ಆಗಿರಲೇಬೇಕು. ಸೊ ಅದಕ್ಕಷ್ಟೇ ಡಿಲೇ ಆಗ್ತಾಯಿದೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಖಂಡಿತ ಫೋಟೋಸು ಮತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಹಾಗೆ ಇವತ್ತು ನಾನು ನಿಮಗೆ ಒಂದು ಇದೊಂದು ಕ್ಲಾರಿಟಿ ಕೊಡೋಣ ಅಂತಲೇ ನಾನು ಇವತ್ತು ವೀಡಿಯೋ ಮಾಡಿದ್ದು. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ ಅಂದರೆ ಸ್ಯಾರೀಸು, ಡ್ರೆಸ್ಸಸ್ಸು, ಬ್ಲೌಸಸ್ಸು ಎಲ್ಲ ಏನು ನೈಟೀಸು ಕೂಡ ಅಪ್ಲೋಡ್ ಮಾಡಿ ಮೇಡಮ್ ಅಂತ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದೀರಾ, ತುಂಬ ಜನ ಮೆಸೇಜಸ್ ಮಾಡಿದ್ದೀರಾ. ನಾನು ಎಲ್ಲರ ಮೆಸೇಜಸ್ಸು ಓದಿರೋದಕ್ಕೆ ಇದು ಹೇಳ್ತಾ ಇದ್ದೀನಿ. ಹಾಗೆ ಕಾಲ್ಸ್ ಅಂತ ಬಂದಾಗ ಆ್ಯಕ್ಚುಲಿ ನಾನು ತುಂಬ ಯಾರ ಹತ್ರನೂ ಮಾತಾಡ್ತಾನೆ ಇಲ್ಲ. ಆಯಿತು ಮೇಡಮ್, ಎಲ್ಲಿಂದ ಏನು ನಿಮ್ಮ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ನೀವು ವಾಟ್ಸಪ್ಪಲ್ಲಿ ನನಗೆ ಕಳಿಸ್ಕೊಡಿ. ನನ್ನದು ಗ್ರೂಪ್ ಇದೆ ಮತ್ತು ಯೂಟ್ಯೂಬ್ ಚಾನಲ್ ಇದೆ, ನೀವು ಜಾಯ್ನ್ ಆದರೆ ಡೈಲಿ ಅಪ್ಡೇಟ್ಸ್ ಇರುತ್ತೆ ಅಂತ ಅಷ್ಟೇ ಹೇಳಿ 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 ಇಡ್ತಾ ಇದ್ದೀನಿ. ಸೊ ಅಷ್ಟೇ ಹೇಳೋದಕ್ಕೇ ಇಷ್ಟು 1-2 ಮಿನಿಟ್ಸ್ ಹಾಗೆ ಹೋಗ್ಬಿಡುತ್ತೆ ಅಷ್ಟೇ ಹೇಳೋ ಅಷ್ಟರಲ್ಲಿ. ಸೊ ನಾನು ಇದೆಲ್ಲ ಓದಿರೋದು ಮೆಸೇಜಸ್ಸಲ್ಲಿ, ಆಯಿತಾ. ಹಂಗಾಗಿ ಅದರ ಆ ಜೊತೆಗೆ ಏನಾಗಿದೆ ಅಂದರೆ ಗ್ರೂಪಲ್ಲಿ ತುಂಬ ಸಾವಿರಾರು ಮೆಂಬರ್ಸ್ ಇದ್ದಾರೆ ಇವಾಗ. ಆ ಸಾವಿರಾರು ಮೆಂಬರ್ಸಲ್ಲಿ ಎಲ್ಲ ಥರದವರು ಇದ್ದಾರೆ. ನಾವು ಒಬ್ಬರನ್ನೇ ಅಂತ ನಾವು ಹೇಳೋಕ್ಕೆ ಬರಲ್ಲ, ಈ ರೇಂಜವ್ರು ಅಷ್ಟೇ ಇದ್ದಾರೆ ಅಂತ ಹೇಳೋಕ್ಕೆ ಬರಲ್ಲ. ಹಾಗಾಗಿ ಕೆಲವೊಬ್ರಿಗೆ ಡಿಸಪಾಯಿಂಟ್ ಆಗ್ಬೋದು, ಏನು ಇಷ್ಟೊಂದು ಕಡಿಮೆ ರೇಂಜ್ ಸ್ಯಾರಿ ಬೇಕಾ ನಮಗೆ ಅಂತ ಲೆಫ್ಟ್ ಆಗ್ಬೋದು, ಈ ಥರ ಏನೇನೋ ಆಗ್ತಾಯಿದೆ. ಸೊ ನಾನು ಮೇಡಮ್ ಹೇಳಿರೋದೇನು ಅಂದರೆ 200 ರುಪೀಸಿಂದ 8000 ರುಪೀಸ್ ತನಕ ನಮ್ಗೆ ಹ್ಯಾಂಡ್ ಸ್ಟಾಕ್ ಇದೆ, ಆಯಿತಾ. ಸೊ ಅಲ್ಲಿ ತನಕನೂ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ವೆಯ್ಟ್ ಮಾಡಿ. ನಿಮಗೆ ಯಾವುದು ಲೈಕ್ ಆಗುತ್ತೋ, ನಿಮ್ಮ ರೇಂಜ್ಗೆ ಯಾವತ್ತು ಬರುತ್ತೆ ವೀಡಿಯೋಸ್ ಅಂತ ಹೇಳಕ್ಕೆ ಬರಲ್ಲ, ಸ್ವಲ್ಪ ದಿನ ಅಷ್ಟೇ. ಆವತ್ತು ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಬಟ್ಟೆಗಳು ಸಿಗುತ್ತೆ. ಆಮೇಲೆ ಕಾಟನ್ ಸ್ಯಾರೀಸ್ಗೆ ತುಂಬ ಡಿಮ್ಯಾಂಡ್ ಇದೆ. ಹೌದು, ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ನಾನೀಗ ಆಲ್ರೆಡಿ 200 ಪೀಸಸ್ನ ತರಿಸಿ ನಾನು ಇಲ್ಲೆಲ್ಲೂ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ಅದು ಜಸ್ಟ್ 200 ಪೀಸಸ್ ಮಾತ್ರ ಬಂದಿತ್ತು, ಅದಕ್ಕಿಂತ ಜಾಸ್ತಿ ರಿಕ್ವೈರ್ಮೆಂಟ್ ಇತ್ತು ಅಂಥೇಳಿ ಅದು ಹಾಗೆ ಸೇಲ್ ಆಗೋಯ್ತು. ಆದರೆ ಇಲ್ಲಿ ಯಾರು ಬೇಗ ಬೇಗ ಮೀನ್ಸ್ ಸೀನಿಯಾರಿಟಿ ಥರನೇ ನಾನು ಆರ್ಡರ್ ಪ್ಲೇಸ್ ಮಾಡಿದಾರೋ ಅವ್ರಿಗೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟೇ ಕೊಡ್ತೀನಿ. ದಯವಿಟ್ಟು ಯಾರು ಯೋಚನೆ ಮಾಡೋದು ಬೇಡ. ನಿನ್ನೆ ಮೊನ್ನೆ ಬಂದವ್ರಿಗೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾಯಿಲ್ಲ. ಯಾರು ಸಂಡೆಯಿಂದ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ ಅಮೌಂಟ್ ಹಾಕಿಬಿಟ್ಟಿದ್ದೀರೋ ಅವ್ರಿಗೇ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇರೋದು. ಬಟ್ ಅದರಲ್ಲೂ ನನ್ನ ಒಂದು ಚಾನಲಲ್ಲಿ ತುಂಬ ಜನ ರೀಸೆಲ್ಲರ್ಸ್ ಇದ್ದೀರಾ. ತುಂಬ ಜನ ಅಂತಂದರೆ ಆ್ಯಕ್ಚುಲಿ ನಾನು ಹೇಳ್ಕೋಬಾರ್ದು ಅದನ್ನೆಲ್ಲ ಅಂತಷ್ಟೇ ನಾನು ಹೇಳ್ತಾ ಇಲ್ಲ.
1000 ಪ್ಲಸ್ಗಿಂತ ಜಾಸ್ತಿ ರೀಸೆಲ್ಲರ್ಸ್ ಇದ್ದೀರಾ. ಅದರಲ್ಲೂ ಗದಗು, ಬಳ್ಳಾರಿ, ಗುಲ್ಬರ್ಗ, ಈ ಸೈಡವರೆಲ್ಲ ಆಲ್ಮೋಸ್ಟ್ ರೀಸೆಲ್ಲರ್ಸ್. ಮನೆಯಲ್ಲಿದ್ದೀವಿ ಮ್ಯಾಮ್, ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಲೇ ನನಗೆ ಹೇಳಿರೋರಿದ್ದಾರೆ. ಸೊ ಹಂಗಾಗಿ ತುಂಬ ರಿಕ್ವೆಸ್ಟ್ ಇದ್ದಿದ್ದರಿಂದ ನಾನಿವತ್ತು 200 ರುಪೀಸ್ ಸ್ಯಾರೀಸ್ನ ತೋರಿಸ್ತೀನಿ. ಅವ್ರಿಗೆ ಆಮೇಲೆ ಏನೊಂದು ಬ್ಯಾಡ್ ಒಪಿನಿಯನು ಮೇಡಮ್ ಚಾನಲ್ಗೆ ಏನು ಬರ್ತಾ ಇದೆ ಅಂದರೆ, ಸುಮ್ಮನೆ ಇವರು ವೀಡಿಯೋಸ್ನ ಓಡಿಸೋದಕ್ಕೋಸ್ಕರ, ಒಂದು ವ್ಯೂಸ್ಗೋಸ್ಕರ ಮೋಸ್ಟ್ಲಿ 200 ರುಪೀಸ್ ಅಂದಿದ್ದಾರೆ, ಅಷ್ಟು ಒಳ್ಳೆ ಕ್ವಾಲಿಟಿ ಸೀರೆ ಇಲ್ಲ ಅನಿಸುತ್ತೆ, ಅದಕ್ಕೆ ಇವರು ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಅದು ಯಾವುದೋ ಆಗೋದು ಬೇಡ ಅಂತಲೇ ನಾನು ಫಸ್ಟು ನಿಮಗೆ 200 ರುಪೀಸ್ ಸ್ಯಾರೀಸ್ನಿಂದನೇ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಿಮಗೆ 200, 300, 350 ತನಕ ಇವತ್ತು ನಾನು ತೋರಿಸ್ತೀನಿ. ನೆಕ್ಸ್ಟು ಜೊತೆಗೆ ನನಗೆ ವೀಡಿಯೋಸ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ಅಷ್ಟೇ ಈ ಪ್ರಾಬ್ಲಮ್ ಆಗ್ತಾಯಿದೆ. ಇದೆಲ್ಲ ತುಂಬ ದಿನ ಇರಲ್ಲ, ಒಂದು 3 to 4 ಡೇಸಲ್ಲಿ ನಿಮ್ಮ ಎಲ್ಲರ ಆರ್ಡರ್ ಪ್ಲೇಸ್ ಆಗುತ್ತೆ. ಬಟ್ ಇವಾಗ ನಾನು ನಿಮಗೆ ಸ್ಯಾರಿ ತೋರಿಸ್ತಾ ಹೋಗ್ತೀನಿ, ನೀವು ನೋಡಿ. ಹಾಗೆ ನೋಡಿಬಿಟ್ಟು ನನಗೆ ಇದರಲ್ಲಿ ಇಷ್ಟು ಪೀಸಸ್ ಬೇಕು ಅಂತ ನನಗೆ ಹೇಳಿದ್ರೆ ನಾನು ಅಷ್ಟು ಪೀಸಸ್ನ ತರಿಸ್ಕೊಡ್ತೀನಿ, ಆಯಿತಾ? ಅದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಜೊತೆಗೆ ಇವಾಗ ನಾನು ನಿಮಗೆ ಸ್ಯಾಂಪಲ್ಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಪೀಸ್ನ ತೋರಿಸ್ತೀನಿ ನೋಡಿ. ಇದು ಬಂದು 200 ರುಪೀಸ್ ಸ್ಯಾರಿ ಕಾಣಿಸ್ತಾ ಇದೆ ಅಲ್ವಾ? ನಾನು ನಿಮಗೆ ಯಾವುದೇ ರೀತಿ ತುಂಬ ಲೈಟ್ ಎಫೆಕ್ಟಲ್ಲೆಲ್ಲ ತೋರಿಸ್ತಾ ಇಲ್ಲ. ಏನಕ್ಕೆ ಅಂತಂದರೆ ಫೋಟೋಗೂ ರಿಯಾಲಿಟಿಗೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಇನ್ಯಾವುದು ಎಕ್ಸ್ಟ್ರಾ ಎಫೆಕ್ಟ್ಸ್ ನಾನು ಕೊಡ್ತಾ ಇಲ್ಲ. ಕೆಲವೊಬ್ಬರಿಗೆ ಸ್ಯಾರಿ ಲೆಂತ್ ಎಷ್ಟಿರುತ್ತೆ ಅನ್ನೋದೊಂದು ಡೌಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ತನಕ ಬರುತ್ತೆ ಸ್ಯಾರಿ ಲೆಂತ್. ಲೆಂತ್ ಆಗಲಿ, ವಿಡ್ತ್ ಆಗಲಿ, ಕ್ವಾಲಿಟಿ ಆಗಲಿ ವರ್ತ್ ಬೈಯಿಂಗ್ ಇರುತ್ತೆ. ನೀವೇನು ಅಮೌಂಟ್ ಕೊಟ್ಟಿರ್ತೀರೋ ಅದಕ್ಕೆ ವರ್ತೇ ಇರುತ್ತೆ. ಓಕೆ, ಹಾಗೆ 500 ರುಪೀಸ್ಗಿಂತ ಕಡಿಮೆ ತೊಗೊಂಡ್ರೆ ಶಿಪ್ಪಿಂಗ್ ಆ್ಯಡ್ ಆಗುತ್ತೆ. ಶಿಪ್ಪಿಂಗು 52 ರುಪೀಸಿಂದ 60 ರುಪೀಸ್ ತನಕ. ಯಾಕಂದರೆ ನಾನು ಇಂಡಿಯನ್ ಪೋಸ್ಟಿಂದ ಮಾಡೋದ್ರಿಂದ ನಿಮ್ಮದು ಡಿಸ್ಟೆನ್ಸ್ ಮೇಲೆ ಹೋಗುತ್ತೆ. ಅಲ್ಲಿ ಬಂದು ಸ್ಟಾರ್ಟ್ ಆಗುತ್ತೆ 36 ರುಪೀಸಿಂದ ಕೂಡ ಶಿಪ್ಪಿಂಗ್ ಸ್ಟಾರ್ಟ್ ಆಗುತ್ತೆ. ವೆಯ್ಟ್ ಮೇಲೂ ಡಿಪೆಂಡ್ ಆಗುತ್ತೆ, ಡಿಸ್ಟೆನ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ 60 ರುಪೀಸ್ ಆಗ್ಬೋದು ಈ ಥರ ಸಿಂಗಲ್ ಸಿಂಗಲ್ಸು ಅಂತ ಇದ್ದರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಅಲ್ಲಿಗೆ 60 ರುಪೀಸ್ ಅಂತ ಅಂದ್ಕೊಂಡ್ರು 500 ರುಪೀಸ್ಗಿಂತ ಒಳಗಡೆ ತೊಗೋತೀನಿ ಅಂತ ಅನ್ನೋರು 60 ರುಪೀಸ್ ಪೇ ಮಾಡಬೇಕಾಗುತ್ತೆ ನಾನು ಹೇಳಿರೋ ರೇಟ್ಗಿಂತ. 500 ಮೇಲ್ ತೊಗೊಂಡ್ರೆ ಅವ್ರಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಇದು ಕೂಡ 200 ರುಪೀಸ್ ಸ್ಯಾರಿ. ಇದು ಕೂಡ 200 ರುಪೀಸ್ ಸ್ಯಾರಿ. ವಿಡ್ತ್ ಲೆಂತ್ ಎಲ್ಲ ಸೇಮೇ ಇರುತ್ತೆ. ನಾನು ಎಲ್ಲ ಓಪನ್ ಮಾಡಿ ತೋರಿಸ್ತಾ ಹೋದರೆ ನಿಮಗೆ ಸುಮ್ಮನೆ ವಿಡಿಯೋ ಲೆಂತ್ ವಿಡಿಯೋ ಆಗುತ್ತೆ ಅಂತೇಳಿ ನಾನು ಇದನ್ನು ಫೋಟೋ ಅಪ್ಲೋಡ್ ಮಾಡ್ತಾ ಇಲ್ಲ. ಯಾರಿಗಾದರೂ ಲೈಕ್ ಆದರೆ, ಅದರಲ್ಲೂ ಇದನ್ನು ನಾನು ಮಾಡ್ತಾ ಇರೋದು ರೀಸೆಲ್ಲರ್ಸ್ ಪರ್ಪಸ್ಗೆ ಮಾತ್ರನೇ ಮಾಡ್ತಾ ಇದ್ದೀನಿ. ಸೊ ರಿಟೇಲ್ ಅವ್ರು ಬೇಕಾದ್ರೂ ತೊಗೊಳ್ಳಿ, ತೊಂದರೆ ಇಲ್ಲ. ಬಟ್ ರೀಸೆಲ್ಲರ್ಸ್ಗೆ ಮಾತ್ರ ಟೈಮ್ ಕೊಡಬೇಕಾಗತ್ತೆ ಇದಕ್ಕೆ. ಯಾಕಂತಂದರೆ ಅವರೆಲ್ಲರೂ ಇದನ್ನು ಕೆಲವೊಬ್ಬರು 25 ಪೀಸಸ್ಸು, 30 ಪೀಸಸ್ಸು, 10 ಪೀಸಸ್ಸು ಈ ಥರ ಎಲ್ಲ ಕೇಳಿದ್ದೀರಾ.
ನೋಡಿ, ಇದೆಲ್ಲ ನಿಮಗೆ ಶಿಫಾನ್ ಮೆಟೀರಿಯಲ್ ಇರುತ್ತೆ. ಓಕೆ, ಈ ಥರ ಫ್ಲೋರಲ್ ಪ್ರಿಂಟ್ ಇರುತ್ತೆ, ಶಿಫಾನ್ ಮೆಟೀರಿಯಲ್ ಇರುತ್ತೆ. ಸೊ ಇವಾಗ ಇಷ್ಟು ನಾನು ತೋರಿಸಿದ್ದೆಲ್ಲವೂ ಇಷ್ಟು ಡಿಸೈನ್ಸು ಪ್ಯಾಟ್ರನ್ಸು ನಿಮಗೆ ಜಸ್ಟ್ 200 ರುಪೀಸ್. ನಾನು ನಿಮಗೆ ಗೊತ್ತಾಗಲಿ ಅಂತಷ್ಟೇ ಇಷ್ಟು ಪೀಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಈ ಥರ ಮೆಟೀರಿಯಲ್ ಬರುತ್ತೆ, ಈ ಥರ ಬಟ್ಟೆ ಬರುತ್ತೆ. ಒಂದು ಓಪನ್ ಮಾಡೇ ತೋರಿಸ್ಬಿಡೋಣ. ಇದು ಕೂಡ ಅಷ್ಟೇ ನೋಡಿ, ಇಷ್ಟು ಲೆಂತ್ ಬರುತ್ತೆ ನಿಮಗೆ, ವಿತ್ ಬ್ಲೌಸ್ ಬರುತ್ತೆ. ನೋಡಿ, ನಿಮಗಿದು ಬ್ಲೌಸ್ ಬರುತ್ತೆ. ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಇದು ನಿಮಗೆ ಪಲ್ಲು ಬರುತ್ತೆ. ಗೊತ್ತಾಯ್ತಲ್ವಾ ಪಲ್ಲುಗೂ ಬಾಡಿಗೂ ಏನು ಡಿಫ್ರೆನ್ಸ್ ಇದೆ ಅಂತ. ವೈಟಲ್ಲಿ ಫ್ಲವರ್ ಬಂದಿದೆ, ಇದೇ ಪಲ್ಲು. ಓಕೆ, ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ 200 ರುಪೀಸ್ಗೆ ಒಳ್ಳೆ ಕ್ವಾಲಿಟಿ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಬೇಕಾದರೆ ಬೇಗ ಬುಕ್ ಮಾಡಿಕೊಂಡು ನನಗೆ ಟೈಮ್ ಕೊಡಿ, ಆಯಿತಾ? ಓಕೆ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋ ಸ್ಯಾರಿ ಬಂದು ಅದ್ರ ಜೊತೆಗೆ ಕಡಿಮೆ ರೇಟ್ದಲ್ವಾ ಅಂತ ಮತ್ತೆ ಬೇರೆ ಸ್ಯಾರಿಗಳನ್ನ ತೋರಿಸ್ಬಿಡ್ತೀನಿ. ಇದು ಬಂದು ನಿಮಗೆ ಮಾರ್ಬಲ್ ಮೆಟೀರಿಯಲ್ ಇರುತ್ತೆ, ಸ್ವಲ್ಪ ವೆಯ್ಟ್ಲೆಸ್ ಇರುತ್ತೆ. ಮಾರ್ಬಲ್ ಮೆಟೀರಿಯಲಲ್ಲಿ ವೆಯ್ಟ್ಲೆಸ್ ಸ್ಯಾರೀಸ್ ನೋಡಿರ್ತೀರ, ನಿಮಗೆಲ್ಲ ಗೊತ್ತಿದೆ. ಸೊ ಇದು ಬಂದು ನಿಮಗೆ 300 ರುಪೀಸ್ ಆಗುತ್ತೆ. ಓಕೆ, ನಾನು ಇವಾಗ ಹೇಳ್ತಾ ಇರೋದೆಲ್ಲ ರೀಟೇಲ್ ಪ್ರೈಸು, ಹೋಲ್ಸೇಲ್ ಪ್ರೈಸ್ ಅಲ್ಲ. ಹೋಲ್ಸೇಲಲ್ಲಿ ತೊಗೊಂಡಾಗ ನಿಮಗೆ ಇನ್ನೂ ಕಡಿಮೆ ಆಗುತ್ತೆ. ಇದೆಲ್ಲವೂ retail price. 1 or 2 pieces ತೊಗೊಂಡ್ರು ನಿಮಗೆ ಇದೇ ರೇಟ್ ಇರುತ್ತೆ. ಇದಕ್ಕಿಂತ ನೀವು ಜಾಸ್ತಿ ತೊಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ. ಓಕೆ, ಇದರಲ್ಲಿ ಈ ಥರ ಕಲರ್ಸ್ ಬರುತ್ತೆ. ಇದೆಲ್ಲ ನಿಮಗೆ 300 ರುಪೀಸ್ ಆಗುತ್ತೆ. Same width, length, quality worth buying. ನೋಡಿ, ಇದ್ರದ್ದು ಲೆಂತ್ ಬಂದು ಇಲ್ಲಿ ತನಕ ಬರ್ತಾ ಇದೆ. ಹಾಗೆ ನಿಮಗೆ 300 ರುಪೀಸ್ ಇದು ಕೂಡ. ನೋಡಿ, ನಿಮಗೆ ಮೆಟೀರಿಯಲ್ ಅಂತೂ ರೆಗ್ಯುಲರ್ ವೇರ್ಗೆ, ಇನ್ ಕೇಸ್ ಎಲ್ಲಾದರೂ ಈ ರೇಂಜ್ ಉಟ್ಕೊಂಡು ಹೋಗುವಂಥ ಟೀಚರ್ಸ್ಗಳಿಗೆ ಎಲ್ಲರಿಗೂ ಇದು ಚೆನ್ನಾಗಿದೆ. ತುಂಬ ಸಾಫ್ಟ್ ಮೆಟೀರಿಯಲ್ಲು, ವೇರ್ ಮಾಡೋದಕ್ಕೂ ತುಂಬ ಕಂಫರ್ಟಬಲ್ ಆಗಿದೆ. ಇದಕ್ಕೂ ಎಲ್ಲ ಪ್ಲೈನ್, ಕೆಲವೊಂದಕ್ಕೆಲ್ಲ ಈ ಥರ ಬ್ಲೌಸ್ ಬರುತ್ತೆ. ಯಾಕಂದರೆ ಇದೆಲ್ಲ ಫೋಲ್ಡಿಂಗ್ಸ್ ಹೋಗ್ಬಿಟ್ರೆ ಮತ್ತೆ ಫೋಲ್ಡಿಂಗ್ಸ್ ಬರಲ್ಲ ಅಂತೇಳಿ ಅಷ್ಟೇ. ಬಟ್ ನಿಮಗೆಲ್ಲ ಗೊತ್ತೇ ಇರುತ್ತೆ. ನೋಡಿ, ಇದು ಪಲ್ಲು ಬರುತ್ತೆ, ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. ನಾನು ಇದನ್ನು ಫೋಕಸ್ ಮಾಡ್ತಾ ಇರೋದು ರೀಸೆಲ್ಲರ್ಸ್ಗೆ ಆಗಿರೋದ್ರಿಂದ ನಾನು ತುಂಬ ಡೀಟೇಲಾಗಿ ತೋರ್ಸೋಕೆ ಹೋಗ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ತುಂಬ ಇದು ನೀಡಿದೆ. ಅದರಲ್ಲೇ ನಿಮಗೆ ಈ ಥರ ಕಲರ್ಸ್ ಬರುತ್ತೆ. ಬಟ್ ನಾನು ಹೇಳ್ತಾ ಇರೋದು ಮಾತ್ರ ರೀಟೇಲ್ ಪ್ರೈಸು, ಹೋಲ್ಸೇಲ್ ಪ್ರೈಸು ಇನ್ನೂ ಕಡಿಮೆ ಆಗುತ್ತೆ. ಹಾಗೆ ಇದು ಬಂದು ನಿಮಗೆ 320 ರುಪೀಸ್ ಆಗುತ್ತೆ. 320 ರುಪೀಸ್. ತುಂಬ ವೆಯ್ಟ್ ಇದೆ ಇದು, ಅಂದರೆ ತುಂಬ ತೂಕವಾಗಿರೋದ್ರಿಂದ ಈ ರೇಟ್ ಇದೆ. ಇದಕ್ಕೂ ಕೂಡ ಬ್ಲೌಸು ಪಲ್ಲು ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಈ ಥರ ಕಲರ್ಸ್ಗಳು. ಇಲ್ಲೇ ನಿಮಗೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಇದೆಲ್ಲ ಪಲ್ಲು ಬರುತ್ತೆ. ಓಕೆ, ತುಂಬ ತೂಕ ಇದೆ ಸೀರೆ, ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಹೇಗಿದೆ ಸೀರೆ ಅಂತ. ಇದೆಲ್ಲ ನಿಮಗೆ 360 ರುಪೀಸ್ ಆಗುತ್ತೆ. ಕಲರ್ಸು ಬೇಕಿದ್ರೆ ರೀಸೆಲ್ಲರ್ಸು 1 or 2 pieces ತರಿಸ್ಕೊಂಡು ಟ್ರಯಲ್ ಮಾಡೋರು ಮಾಡ್ಬೋದು. ಓಕೆ, ಮತ್ತು ನಾನು ನೆಕ್ಸ್ಟು ಇನ್ನು ಸ್ವಲ್ಪ 500 ಬಿಲೋ 1000, ಎಬೋವ್ 500 ಬಿಲೋ 1000 ರೇಂಜಲ್ಲಿರೋ ಸ್ಯಾರೀಸ್ ಜೊತೆ ಒಂದು ವೀಡಿಯೋ ಮಾಡ್ತೀನಿ. ಬಟ್ ಇವತ್ತು ಮತ್ತೆ ಇನ್ನೊಂದು ವೀಡಿಯೋ ಬರುತ್ತೆ, 200 ರುಪೀಸ್ ಟಾಪ್ಸು. ಯಾಕೆ ಕಡಿಮೆ ರೇಂಜಿದೆ ತೋರಿಸ್ತಾ ಇದ್ದೀನಿ ನಾನು ಅಂದರೆ ರೀಸೆಲ್ಲರ್ಸ್ಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಸೊ ದಯವಿಟ್ಟು ಸಹಕರಿಸಿ, ಕಾಸ್ಟ್ಲಿ ಕಸ್ಟಮರ್ಸು ಖಂಡಿತ ಅವ್ರಿಗೂ ಕೂಡ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ thanks. ಹಾಗೆ ನಾನು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಯಾರೇ ಆಗಿರಲಿ ಕಾಲ್ ಮಾಡಿದಾಗ ಪಿಕ್ ಮಾಡಲಿಲ್ಲ ಅಂತಾಗಲಿ, ಮೆಸೇಜ್ ಮಾಡಲಿಲ್ಲ ಅಂತ, ರಿಪ್ಲೈ ಮಾಡಲಿಲ್ಲ ಅಂತಾಗಲಿ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೊತೆಗೆ ನಾನು ನೋಡಿ ಯಾರನ್ನು ನಾನು ಮರ್ತಿಲ್ಲ, ಹಾಗೆ ಯಾವುದನ್ನು ನಾನು ನೆಗ್ಲೆಕ್ಟ್ ಮಾಡಿಲ್ಲ. ನಾನು ಬುಕ್ಕೇ ಮೇಂಟೈನ್ ಮಾಡಿಬಿಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಫೋನಲ್ಲಿ ಎಲ್ಲ ನೆನಪಿರಲ್ಲ. ನಾನು ಎಷ್ಟೇ ಗ್ರೂಪ್ಸ್ಗಳನ್ನ ಮಾಡಿಕೊಂಡು ಯಾವುದೇ ಆರ್ಡರ್ ಗ್ರೂಪ್ಗೆ ಹಾಕ್ಕೊಂಡಿದ್ದಿರೂ ಮರ್ತೋಗ್ಬಿಡತ್ತೆ ಅದು ಅಂತೇಳಿ. ನನಗೆ ಆಲ್ರೆಡಿ ಎಷ್ಟು ಜನ ಅಮೌಂಟ್ ಹಾಕಿದ್ದಾರೆ, ಎಷ್ಟು ರಿಕ್ವೈರ್ಮೆಂಟ್ ಇದೆ, ತುಂಬ ಜನ ಅಮೌಂಟ್ ಹಾಕ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದಾರೆ ಕಾಟನ್ ಸ್ಯಾರೀಸ್ಗೆ, ಕಾಟನ್ ಡ್ರೆಸ್ಸಸ್ಗೆ. ಬಂದಾಗಲೇ ಕೊಡಿ ಮೇಡಮ್ ನೀವು, ಪರವಾಗಿಲ್ಲ ಅಂತ. ಸೊ ತೊಂದರೆ ಇಲ್ಲ, ನೀವು ಅಮೌಂಟ್ ಹಾಕಿಲ್ಲ ಅಂತಂದ್ರೂ ನಾನು ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡೇ ಮಾಡ್ತೀನಿ. ಸೊ ಹಂಗಾಗಿ ಫಸ್ಟ್ ಅಮೌಂಟ್ ಯಾರೂ ಹಾಕಬೇಡಿ, ಓಕೆ. ಅಮೌಂಟ್ ಹಾಕಿದ್ಮೇಲೆ ಅದೊಂದು ನೋಡಿ ಕಾಲ್ಸ್ ಹೇಗೆ ಅಂತಂದರೆ ಈ ಥರ ನಂಬರ್ಸ್ಗಳಿಂದ call back to back calls ಬರ್ತಾನೆ ಇರುತ್ತೆ. ಸೊ ರಿಸೀವ್ ಮಾಡಲಿಲ್ಲ ಅಂದರೆ ತಪ್ಪಾಗುತ್ತೆ ನಂಗೆ. ಹಂಗಾಗಿಯೇ 4-5 ಡೇಸಿಂದ ಯಾವುದೇ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ನೋಡಿ ಇಲ್ಲಿ ಕಸ್ಟಮರ್ಸ್ ಆರ್ಡರು ಯಾವ್ಯಾವುದು ಐಟಮ್ ಕೇಳ್ಕೊಂಡಿದ್ದಾರೆ ಅಂತ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಯಾರೂ ವರಿ ಮಾಡೋದು ಬೇಡ. ಒಂದೇನು ಅಂತಂದರೆ ಅಮೌಂಟ್ ಆಮೇಲೆ ಹಾಕಿ, ಯಾಕಂದರೆ ತುಂಬ ಜನ ಅಮೌಂಟ್ ಹಾಕ್ಬಿಟ್ಟು ನೋಡಿ ಹಾಕಿಸ್ಕೊಂಡು ಮತ್ತೆ ಹಾಕಲಿಲ್ಲ, ಈ ಥರದ್ದೆಲ್ಲ ಕೇಳೋದಕ್ಕೆ ನನಗೂ ಬೇಜಾರಾಗುತ್ತೆ. ಯಾಕಂದರೆ ಇದರಲ್ಲಿ ನಂದು ಯಾವುದೇ ರೀತಿ ಉದ್ದೇಶ ಇಲ್ಲ. ಸೊ ನನಗೆ ಇದರಿಂದ ಅರ್ನ್ ಮಾಡಲೇಬೇಕು ಅನ್ನೋದಿದ್ದರೆ ನಾನು ಒಂದು ದಿನಕ್ಕೆ ಎಷ್ಟು ಬೇಕಾದರೂ ಮಾಡ್ಬೋದಿತ್ತು, ಯಾಕಂದರೆ ಅಷ್ಟು ರಿಕ್ವೈರ್ಮೆಂಟ್ ಇದೆ. ಆದರೆ ಬೇಡ, ನನಗೆ ಮೇಡಮ್ ಹೇಳಿರೋ ಥರ ಅವ್ರಿಗೆ ನಾನು ಆನರ್ ಆಗಿರಲೇಬೇಕು ಅಂತಂದರೆ ಅವ್ರು ಹೇಳಿರೋ ಬೆಲೆನಲ್ಲಿ ನಾನು ಕೊಡಬೇಕು, ಅವ್ರು ಹೇಳಿರೋ ಕ್ವಾಲಿಟಿ ನನಗೆ ಬೇಕು ಅಂತಂದರೆ ನಾನು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮ್ಮನ್ನು ಕೂಡ ವೆಯ್ಟ್ ಮಾಡಿಸ್ತಾ ಇದ್ದೀನಿ. ಸ್ಟಾಕ್ಸ್ ರೆಡಿ ಆಗ್ತಾ ಇದೆ. ಸೊ ಇನ್ಮೇಲೆ ನಿಮಗೆ ವೀಡಿಯೋಸು ಡೈರೆಕ್ಟ್ ರೆಗ್ಯುಲರಾಗಿರುತ್ತೆ. ಓಕೆ, ದಯವಿಟ್ಟು ಯಾರೇ ಆದ್ರೂ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇನ್ ಕೇಸ್ ನಾನು ಕಾಲ್ ಪಿಕ್ ಮಾಡಲಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ನಿಮ್ಗೇನು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ವಾಟ್ಸಪ್ ಮಾಡಿ. ನಾನು ಅದಕ್ಕೆ ಫ್ರೀ ಮಾಡಿಕೊಂಡು ನಿಮಗೆ ರಿಪ್ಲೈ ಮಾಡ್ತೀನಿ. ಇನ್ ಕೇಸ್ ರಿಪ್ಲೈ ಮಾಡಿಲ್ಲ ಅಂತಂದ್ರೂ ನಿಮ್ಮ ನಂಬರ್ ಖಂಡಿತ ಸೇವ್ ಆಗಿರುತ್ತೆ. ನಂದು ವಾಟ್ಸಪ್ ಗ್ರೂಪು ಮತ್ತು ಯೂಟ್ಯೂಬ್ ಲಿಂಕ್ ಎರಡನ್ನೂ ನಾನು ನಿಮಗೆ ಕಳಿಸಿರ್ತೀನಿ. ಹಾಗೆ ನನ್ನ ಸ್ಟೇಟಸ್ ಚೆಕ್ ಮಾಡಿದ್ರೂ ನಿಮಗೆ ಸಿಗುತ್ತೆ. ವಾಟ್ಸಪ್ ಗ್ರೂಪು, ಯೂಟ್ಯೂಬ್ ಲಿಂಕು, ಹಾಗೆ ಲೊಕೇಶನ್ನು, ಹಾಗೆ ನನ್ನ ಒಂದು ಪೇಮೆಂಟ್ ನಂಬರು ಎಲ್ಲವೂ ಸಿಕ್ಕಿರುತ್ತೆ. ಆದರೆ ನೀವು ಮತ್ತೆ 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 ಅದೇ ಕ್ವಶನ್ ಕೇಳ್ತಾ ಇರ್ತೀರಾ ಅಂದರೆ ಹೇಗೆ ಆರ್ಡರ್ ಮಾಡೋದು, ಹೇಗೆ ಬುಕ್ ಮಾಡ್ಕೊಳ್ಳೋದು, ಹೇಗೆ ಯಾವ ನಂಬರಿಗೆ ಮಾಡೋದು ಅಂತ. ದಯವಿಟ್ಟು ಏನೂ ಇಲ್ಲ, ಆರ್ಡರ್ ಪ್ಲೇಸ್ ಮಾಡೋದು ತುಂಬ ಕಷ್ಟ ಅಂತಲೇ ಅಲ್ಲ. ನಿಮ್ಮ ಒಂದು ಅಡ್ರೆಸ್ನ ಕರೆಕ್ಟಾಗಿ ಹಾಕಿ. ದಯವಿಟ್ಟು ಫೋಟೋ ತೆಗೆದು ಕಳಿಸ್ಬೇಡಿ, ಟೈಪಿಂಗ್ ಅಡ್ರೆಸ್ ಮಾಡಿ ಕಳಿಸಿ. ಯಾಕಂದರೆ ಸುಮ್ಮನೆ ಅಡ್ರೆಸ್ಸು ಚೇಂಜಸ್ ಆಗೋ ಚಾನ್ಸಸ್ ಇರುತ್ತೆ ನಾವು ಟೈಪ್ ಮಾಡಿಸೋ ಟೈಮಲ್ಲಿ, ಇಲ್ಲ ನಾವು ಬರೆಯೋ ಟೈಮಲ್ಲಿ. ಹಾಗಾಗಿ ಟೈಪ್ ಮಾಡಿ ಕಳಿಸಿ. ಅಡ್ರೆಸ್ಸು ಅಂತಂದರೆ ನೇಮು, ಪಿನ್ ಕೋಡು ಮತ್ತು ಫೋನ್ ನಂಬರು, ಫುಲ್ ಅಡ್ರೆಸ್ಸು ಇಷ್ಟು ಇರಲಿ. ಕೆಲವೊಬ್ಬರು ಪಿನ್ ಕೋಡ್ ಹಾಕಿರಲ್ಲ, ಕೆಲವೊಬ್ಬರು ಫೋನ್ ನಂಬರ್ ಹಾಕಿರಲ್ಲ. ಸೊ ಅದೆಲ್ಲವೂ ಪ್ರಾಬ್ಲಮ್ ಆಗುತ್ತೆ. ಅದರಿಂದನೂ ಕೂಡ ಟೈಮ್ ಕಿಲ್ ಆಗುತ್ತೆ, ಅದರಿಂದನೂ ನಿಮ್ಮ ಆರ್ಡರ್ ಪ್ಲೇಸ್ ಆಗೋದು ಲೇಟ್ ಆಗುತ್ತೆ. ಓಕೆ, ನಿಮ್ಮ ಅಡ್ರೆಸ್ನ ಹಾಕಿ, ನಾನು ಅದು ಅವೈಲಬಲ್ ಇದೆ ಅಂತ ಹೇಳಿದ ಮೇಲೆ ನೀವು ಅಮೌಂಟ್ ಹಾಕಿ, ಅಮೌಂಟ್ ಹಾಕಿದ್ಮೇಲೆ ಸ್ಕ್ರೀನ್ಶಾಟ್ ಕಳಿಸಿ.
ಓಕೆ, ಅದಾದರೆ ಅಷ್ಟಕ್ಕಾದರೆ ಆರ್ಡರ್ ಪ್ಲೇಸ್ ಆಗುತ್ತೆ. ಸೊ ಇವತ್ತು ನಾಳೆ ಮತ್ತು ಸಂಡೇ ಸಾಟರ್ಡೆ ಇರೋದ್ರಿಂದ ಇವತ್ತು ನಾಳೆ ಪೋಸ್ಟ್ ಮಾಡೋಕ್ಕಾಗಲ್ಲ. ಇನ್ನು ಯಾರಿಗೆ ಏನೇ ಪೋಸ್ಟ್ ಮಾಡಿದ್ರು ಮಂಡೇಯಿಂದನೇ ಪೋಸ್ಟ್ ಮಾಡೋದು ನಾನು. ಜೊತೆಗೆ ನಮ್ಮ ಊರಲ್ಲಿ ಪೋಸ್ಟ್ ಮಾಡೋಕ್ಕಾಗೋದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿರೋ ಹಾಗೆ 30 ಅಂತ ಹೇಳಿದ್ದಾರೆ. ಮ್ಯಾಕ್ಸಿಮಮ್ ಇನ್ನೊಂದು 5 ಆರ್ 10 ಅಂತ ನಾನು ಅಂದ್ಕೊಂಡ್ರು ಒಂದು 40 ಆಯಿತಾ, 40 ಆರ್ಡರ್ಸ್ನ ಮಾತ್ರನೇ ನಾನು ಪೋಸ್ಟ್ ಮಾಡೋಕ್ಕಾಗೋದು. ಸೊ ಹಂಗಾಗಿ ಟೈಮ್ ಕೊಡಿ. ಆಮೇಲೆ ಇನ್ನೊಂದು ರೀಸೆಲ್ಲರ್ಸು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅವರ ಒಂದು ಗ್ರೂಪ್ಗಳು ಏನಿರುತ್ತೆ, ಇಲ್ಲ ಅವ್ರ ಕಸ್ಟಮರ್ಸ್ ಏನಿರ್ತಾರೆ ಅವ್ರಿಗೆಲ್ಲ ಅವರು ಹೇಳ್ಬಿಟ್ಟು ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಮೇಡಮ್ ನಾವು ಗ್ರೂಪಲ್ಲಿ ಹಾಕ್ಬಿಟ್ಟಿದ್ದೀವಿ ಮೇಡಮ್, ನೀವು ನೋಡಿದ್ರೆ ಸೋಲ್ಡ್ ಔಟ್ ಅಂತೀರಾ, ಇಲ್ಲ ಐಟಮ್ ಇದಿಲ್ಲ, ಅದು ಇದು ಹಾಕ್ತಾನೆ ಇಲ್ಲ ನೀವು ವೀಡಿಯೋಸು ಅಂತೆಲ್ಲ. ದಯವಿಟ್ಟು ಅದೊಂದು ಕೆಲಸ ಮಾಡೋಕ್ಕೆ ಹೋಗಬೇಡಿ ನೀವು ರೀಸೆಲ್ಲರ್ಸು. ಅದರಲ್ಲೂ ರೀಟೇಲ್ ಅವ್ರಿಗಾದರೆ ಓಕೆ ಇರುತ್ತೆ, ಆ ಪೀಸ್ನ ತಲುಪಿಸ್ಬೋದು ನಾವು. ಈ ರೀಸೆಲ್ಲರ್ಸು ಅದ್ರಲ್ಲಿ ನನಗೆ 4 ಪೀಸ್ ಕೊಡಿ, 8 ಪೀಸ್ ಕೊಡಿ, 10 ಪೀಸ್ ಕೊಡಿ ಅಂತಂದರೆ ಅಷ್ಟು ಪೀಸಸ್ ಇಲ್ಲ. ದಯವಿಟ್ಟು ನೀವು ಶೇರ್ ಮಾಡಬೇಡಿ. ನಾನು ಇಷ್ಟು ಪೀಸ್ ಇದೆ ಅಂತಲೇ ನಿಮಗೆ ತೋರಿಸ್ತೀನಿ ನೋಡಿ, ನಿಮಗೆ ಪ್ರಾಪರಾಗಿ ಹೇಳ್ತೀನಿ. ಇದರಲ್ಲಿ ನಿಮಗೆ 50 ಪೀಸ್ ಬೇಕಾದ್ರೂ ಸಿಗುತ್ತೆ, 100 ಪೀಸ್ ಬೇಕಾದ್ರೂ ಸಿಗುತ್ತೆ ಅಂತ ಹೇಳ್ತೀನಲ್ಲ, ಆವಾಗ ನೀವು ಅದನ್ನು ಶೇರ್ ಮಾಡಿ. ಹಾಗೆ ಮತ್ತೆ ಅರ್ಜೆಂಟ್ ಮಾಡಬೇಡಿ ಅಷ್ಟೇ, ಆಯಿತಾ. ಅರ್ಜೆಂಟ್ ಆರ್ಡರ್ಸ್ ಅಂತಂದರೆ ಈ ಬೆಳಗಾವಿ ಗುಲ್ಬರ್ಗ ಸೈಡ್ ಅವ್ರು ಏನು ಮಾಡಿದ್ದಾರೆ, ನಮಗೆ ಜಾತ್ರೆ ಇದೆ, ನಮಗೆ ಇಷ್ಟು ಸ್ಯಾರಿ ಬೇಕು ಅಂತ, ಜಾತ್ರೆ, ಮದುವೆ, ಫಂಕ್ಷನ್ನು ಇದ್ಯಾವುದಕ್ಕೂ ಅರ್ಜೆಂಟ್ ಮಾಡಬೇಡಿ. ನನ್ನ ಒಂದು ಐಟಮ್ ನೋಡಬೇಕು ಅಂತಂದರೆ ನೀವು ನನಗೆ ಸ್ವಲ್ಪ ಟೈಮ್ ಕೊಡಿ. ಟೈಮ್ ತೊಗೊಂಡು ನೆಕ್ಸ್ಟ್ ಪ್ಲ್ಯಾನ್, ನೆಕ್ಸ್ಟ್ ನಿಮ್ಮ ಮನೇಲಿ ಒಂದು ಫಂಕ್ಷನ್ ಆಗೇ ಆಗುತ್ತಲ್ವ, ಆವಾಗಲೇ ನೀವು ನನಗೆ ಆರ್ಡರ್ಸ್ ಕೊಡಿ ಸಾಕು, ಆಯಿತಾ. ಬೇರೆಯವರ ಹಾಗೆ ನಾನು ದುಡ್ಡು ಮಾಡಬೇಕು ಅದು ಇದು ಅನ್ನೋಂಗಿದ್ದಿದ್ರೆ ಇರೋ ಬರೋದೆಲ್ಲ ತೋರಿಸಿ ನಾನು ತೊಗೊಳ್ಳಿ ಇದು ಅಂತೇಳಿ ಮಾಡ್ಬೋದಾಗಿತ್ತು. ಬಟ್ ಆ ಕೆಲಸ ಆಗೋದು ಬೇಡ ಅಂತ ಅಷ್ಟೇ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಹೇಳ್ತಾ ನನ್ನ ಇದನ್ನು ಮುಗಿಸ್ತಾ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. Thank you.